ಈಗ already the second P U C political science exam complete ಆಯಿತು. ಎಕ್ಸಾಮಲ್ಲಿ ಎಲ್ಲ ನಾನು ಹೇಳಿದ ಕ್ವಶನೇ ಬಂದಿತ್ತು. ಲಿಟ್ರಲಿ ನಾನು ಯಾವ್ಯಾವ ಕ್ವಶನ್ ಹೇಳಿದ್ದೆ ಅದೇ ಕ್ವಶನ್ ಬಂದಿತ್ತು, ಬ್ಲೂ ಪ್ರಿಂಟ್ ಪ್ರಕಾರ ಬಂದಿತ್ತು. ಈಗ ಇವತ್ತು ಕೀ ಆನ್ಸರನ್ನು ನೋಡೋಣ. ನೀವು ಎಷ್ಟು ಕರೆಕ್ಟ್ ಬರೆದಿದ್ದೀರಾ, ತಪ್ಪು ಬರೆದಿದ್ದೀರಾ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಎಲ್ಲ ಕೀ ಆನ್ಸರ್ನ ಇಲ್ಲಿ ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಸ್ಟ್ರಿ ಎಕ್ಸಾಮ್ಗೆ ಆಲ್ರೆಡಿ ಕ್ವಶನನ್ನು ಕೊಟ್ಟಿದ್ದೇನೆ, ಹೋಗಿ ಚಾನಲಲ್ಲಿದೆ, ಜಸ್ಟ್ ಚೆಕ್ ಮಾಡಿ. ಗಡಿ ರೇಖೆ ಆಯೋಗದ ಅಧ್ಯಕ್ಷರು ಯಾರು? ಇಲ್ಲಿದೆ ಸರ್ ಸಿರಿಲ್ ಸಿರಿಲ್ ರ್ಯಾಡ್ಕ್ಲಿಫ್. ಅದೇ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪೊಲೀಸ್ ಅಕಾಡೆಮಿ ಹೈದರಾಬಾದ್. ಸಾಂಸ್ಕೃತಿಕ ವೈವಿಧ್ಯತೆಗಳ ನಾಡು ಯಾವುದಪ್ಪ ಅಂತಂದರೆ ಭಾರತ, ಭಾರತ. ನೆಕ್ಸ್ಟ್, ರಾಷ್ಟ್ರಪತ್ ರಾಷ್ಟ್ರದ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಮೂಹ ಹೆಚ್ಚಿಗೆ ಹೆಚ್ಚಿನ ಹಣ, ಸೌಲಭ್ಯ ಮತ್ತು ಗೌರವಗಳಿಗಾಗಿ ವಿದೇಶ ವಲಸೆ ಹೋಗುವುದನ್ನು ಬೌದ್ಧಿಕ ಪಲಾಯನ ಅಂತ ಕರೀತಾರೆ. ವೆಸ್ಟ್ ಪಾಲಿಯಾ ಒಪ್ಪಂದ ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಆಗ್ತದೆ. ಇಲ್ಲಿ ಚುನಾವಣಾ ಚುನಾವಣೆ ಪದದ ಮೂಲ ಪದ ಎಲಿಗೆರೆ, ಎಲಿಗೆರೆ. ಕೇಂದ್ರ ಸೇವೆಗೆ ಒಂದು ಉದಾಹರಣೆ I A S, I P S, I F S ಏನಾದರೂ ಆಗಿರ್ಬೋದು. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದವರು ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫೂಲೆ. ಓಕೆ. ಅನಕ್ಷರತೆಯನ್ನು ಒಂದು ಅಸ್ವಾತಂತ್ರ್ಯ ಎಂದು ಹೇಳಿದವರು ಅಮರ್ತ್ಯ ಸೇನ್. ಬ್ರಿಕ್ಸ್ನ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಐದು. ಇದಿಷ್ಟಾಯಿತು. ಹೊಂದಿಸಿ ಬರೆಯಿರಿ. ಇನ್ನೊಂದು ಸಲ ನೋಡೋದಾದರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಚಿವಾಲಯ ಅಂತಂದರೆ ಮುಖ್ಯ ಕಾರ್ಯದರ್ಶಿ, ಮೂಕನಾಯಕ ಅಂದ ತಕ್ಷಣ ಬಿ ಆರ್ ಅಂಬೇಡ್ಕರ್. ಇನ್ನೊಂದು ಏನಪ್ಪ ಅಂತಂದರೆ ಹದಿನಾಲ್ಕನೇ ಆನ್ಸರ್ ಇಲ್ಲಿದೆ, ಬಂಗ್ ಬಂದು ಅಂತಂದರೆ ಶೇಖ್ ಮುಜಬರ್ ರೆಹಮಾನ್. ಇದಿಷ್ಟಾಯಿತು. ಇನ್ನು ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ ಲೋಕಾಯುಕ್ತರನ್ನ ಯಾರು ನೇಮಿಸುತ್ತಾರೆ? ರಾಜ್ಯಪಾಲರು. ಅಸ್ಮಿತೆ ರಾಜಕಾರಣವನ್ನು ಗುರುತಿಸಿದವರು ಎಲ್ ಎ ಕಾಫ್ಮೆನ್, ಕಾಫ್ಮೆನ್ L A Kaufman. W T O ಅನ್ನು ವಿಸ್ತರಿಸಿ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಲೆಸಸ್ಪೇರ್ನ ಅರ್ಥವೇನು? ಇದನ್ನು ಬರೆದಿರ್ತೀರ, ಜವಾಹರ್ಲಾಲ್ ನೆಹರು. ಇದಿಷ್ಟಾಯಿತು. ಪ್ರಥಮ ಲೋಕಸಭೆ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೀಬೇಕು, ಒಂದು ಎರಡರಿಂದ ಮೂರು ಲೈನ್ ಬರೆದಿರಬೇಕು, ಅದನ್ನು ಬರೆದಿರ್ತೀರಾ ಅಂತ ಭಾವಿಸ್ತಾ ಇದ್ದೇನೆ. ಇಲ್ಲಿ ಪಂಜಾಬನ್ನು ಎಷ್ಟು ರಾಜ್ಯಗಳಾಗಿ ವಿಂಗಡಿಸಲಾಯಿತು? ಎರಡು ಸಾವಿರದ ಹದಿನಾಲ್ಕು ಎರಡು ರಾಜ್ಯ, ಪಂಜಾಬ್ ಮತ್ತು ಹರಿಯಾಣ. ಯಾವುದಾದ್ರೂ ಎರಡು ಕೇಂದ್ರಾಡಳಿತ ಪ್ರದೇಶ, ದೀವ್ ದಮನ್, ದೆಹಲಿ, ಲಕ್ಷದ್ವೀಪ ಯಾವುದಾದ್ರೂ ಆಗಿರ್ಬೋದು. ಪ್ರತ್ಯಕ್ಷ ಚುನಾವಣೆ ಅಂತಂದರೆ ಬರೆದಿರ್ತೀರ. ನಾಗರಿಕ ಸೇವೆಯಲ್ಲಿ ರಾಜಕೀಯ ತಾಟಸ್ಥ್ಯ ಬರೆದಿರ್ತೀರ. ಇವೆಲ್ಲ ನಾ ಕೊಟ್ಟಿದ್ದ ಪ್ರಶ್ನೆನೇ, ಇವೆಲ್ಲ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಅಂತಾರಾಷ್ಟ್ರೀಯ ಸಂಬಂಧದ ಅರ್ಥವೇನು? ಇದನ್ನೂ ಸಹ ಕೊಟ್ಟಿದ್ದೆ ನಾನು, ಪ್ರಶ್ನೆ ಕೊಟ್ಟಿದ್ದೆ, ಇಂಪಾರ್ಟೆಂಟ್ ಪ್ರಶ್ನೆಯಲ್ಲಿ. ಭದ್ರತಾ ಮಂಡಳಿ ಯಾವುದಾದ್ರೂ ಎರಡು ಕಾಯಂ, ಚೀನಾ ಆಗಿರ್ಬೋದು, ಇನ್ನೊಂದು ಯಾವುದಪ್ಪ ಚೀನಾ ಮತ್ತು ಬ್ರಿಟನ್ ಆಗಿರ್ಬೋದು, ಅಮೇರಿಕಾ ಆಗಿರ್ಬೋದು. ಸಿಮ್ಲಾ ಒಪ್ಪಂದಕ್ಕೆ ಯಾರು ಸಹಿ ಹಾಕಿದ್ರು ಅದನ್ನು ನೋಡ್ಕೊಳ್ಳಿ. ಯಾವುದಾದ್ರೂ ಎರಡು ಮಿಲಿಟರಿ ಬಣಗಳನ್ನು ಹೆಸರಿಸಿ. ನ್ಯಾಟೋ, ಸಿಯಾಟೋ, ಸಿಂಟೋ, ಬಾಗ್ದಾದಿನ್ ಶೇಖ್ ಒಪ್ಪಂದ ಇವೆಲ್ಲ ಆಯಿತು. ಪ್ರಥಮ ಸಾಮಾನ್ಯ ಆಗಿದೆ, ಪ್ರಥಮ ಸಾರ್ವತ್ರಿಕ ಚುನಾವಣೆ ಆಗಬೇಕಾಯಿತು. ಇದನ್ನು ಕೊಟ್ಟಿದ್ದೆ, ಇದನ್ನು ಕೊಟ್ಟಿದ್ದೆ, ಇದನ್ನೂ ಸಹ ಕೊಟ್ಟಿದ್ದೆ, ಇದನ್ನು ಕೊಟ್ಟಿದ್ದೆ.
ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆ, ಇದು ಪ್ರಶ್ನೆಯನ್ನು ಕೊಟ್ಟಿದ್ದೆ ನಾನು. ಇನ್ನೊಂದೇನಪ್ಪ ಅಂತಂದರೆ ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು, ಭ್ರಷ್ಟಾಚಾರ, ಇದನ್ನು ಸಹ ಕ್ವಶನ್. ಇವೆರಡು ಕ್ವಶನ್ ನಾನು ಕೊಟ್ಟಿದ್ದ ಕ್ವಶನ್ನೇ ಇಲ್ಲಿ ಬಂದಿದೆ. ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ಇದು ಆರನೇ ಒಂದು ಒಂಬತ್ತನೇ ಅಧ್ಯಾಯದಲ್ಲಿ ಕೊಟ್ಟಿದ್ದೆ, ಇದನ್ನು ಸಹ ಕೊಟ್ಟಿದ್ದೆ. ಇದು ಇಂಪಾರ್ಟೆಂಟ್. ಭಾರತ ಪಾಕಿಸ್ತಾನ ನಿನ್ನೆ ಟೆಲಿಗ್ರಾಮ್ ಲೈವಲ್ಲಿ ನಾನು ಹೇಳಿದ್ದೆ ಇದೇ ಕ್ವಶನ್ ಇಂಪಾರ್ಟೆಂಟ್ ಅಂತ. ಈ ಕ್ವಶನ್ ಬಂದಿದೆ ನೋಡಿ. ಭಾರತದಲ್ಲಿ ಪಕ್ಷ ಪದ್ಧತಿ ಹೇಳಿದ್ದೆ. ಅದೇ ರೀತಿ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ಸ್ವಲ್ಪ ಒತ್ತು ಕೊಟ್ಟು ಹೇಳಿದ್ದೆ, ಇದೇ ಬಂದಿತ್ತು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಇದರ ಮೂರು ಇದರ ಒಂದು ಉತ್ತರ ಮತ್ತು ಇದರ ಒಂದು ಉತ್ತರ ನೀವೇನಾದರೂ ಬರೆದಿದ್ರೆ ಆಲ್ರೆಡಿ ಟೆಲಿಗ್ರಾಮ್ ಚಾನಲಲ್ಲಿ ಪಿ ಡಿ ಎಫ್ ಇದೆ, ಹೋಗಿ ಜಸ್ಟ್ ತಗೊಳ್ಳಿ. Thank you.